ಪ್ರಧಾನಿ ಪುಕ್ಕಲತನವೋ ಪಲಾಯನವೋ? ಅಧಿವೇಶನದ ಟೈಮಲ್ಲಿ ಯಾಕೆ ಫಾರಿನ್ ಟೂರ್? ಪ್ರಜಾಪ್ರಭುತ್ವಕ್ಕೆ ಧಕ್ಕೆಯಾಗುತ್ತಿದೆಯಾ? ಪ್ರಧಾನಿ ಮೋದಿಯವರನ್ನ ವಿಶ್ವಗುರು, ಅವರಿಗೆ ಐವತ್ತಾರು ಇಂಚಿನ ಎದೆ ಇದೆ, ಮೋದಿ ಹಂಗೆ ಮೋದಿ ಹಿಂಗೆ ಅಂತೆಲ್ಲ ಬಿಜೆಪಿ ನಾಯಕರು ಹಾಡಿ ಹೊಗಳ್ತಾರೆ. ಆದ್ರೆ ಮೋದಿ ಬರೀ ಒನ್ ಸೈಡೆಡ್ ಭಾಷಣಕ್ಕಷ್ಟೇ ಸೀಮಿತವಾದ ರಾಜಕಾರಣಿಯ? ಮೇಕಪ್ ಮಾಡಿಕೊಂಡು ಸೂಟು ಬೂಟ್ ಹಾಕೊಂಡು ಫಾರಿನ್ ಟ್ರಿಪ್ ಹೊಡೆಯೋದೇ ಪ್ರಧಾನಿಗಳ ಕೆಲಸವಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಯಾಕಂದ್ರೆ ಪ್ರಧಾನಿ ಮೋದಿ ಪ್ರೆಸ್ ಮೀಟ್ ಮಾಡಲ್ಲ, ಸರ್ವಪಕ್ಷ ಸಭೆಯಲ್ಲಿ ಭಾಗವಹಿಸಲ್ಲ. ಹೋಗ್ಲಿ, ಸಂಸತ್ನಲ್ಲಾದ್ರೂ ಇದ್ದು ವಿಪಕ್ಷಗಳ ಪ್ರಶ್ನೆಗಳಿಗೆ ಆನ್ಸರ್ ಮಾಡ್ಬೇಕಲ್ವಾ? ಅದನ್ನು ಯಾಕೆ ಮಾಡ್ತಾ ಇಲ್ಲ? ಇದೇ ಜುಲೈ ಇಪ್ಪತ್ತೊಂದರಿಂದ ಆಗಸ್ಟ್ ಇಪ್ಪತ್ತೊಂದರವರೆಗೂ ಸಂಸತ್ ಅಧಿವೇಶನ ನಡೆಯುತ್ತಿದೆ. ಆದ್ರೆ ಇದೇ ವೇಳೆ ಮೋದಿ ಫಾರಿನ್ ಟ್ರಿಪ್ ಹೊಡೆಯೋದು ಎಷ್ಟು ಸರಿ? ಇದು ಮೋದಿ ಪುಕ್ಕಲತನವೋ ಪಲಾಯನವೋ? ಸಂಸತ್ ಅಧಿವೇಶನದ ಟೈಮಲ್ಲಿ ಯಾಕೆ ಫಾರಿನ್ ಟೂರು? ಇದರಿಂದ ಪ್ರಜಾಪ್ರಭುತ್ವಕ್ಕೆ ಧಕ್ಕೆಯಾಗುತ್ತಿದೆಯಾ? ಪ್ರಧಾನಿ ಮೋದಿಯವರ ಬಗ್ಗೆ ಜನಸಾಮಾನ್ಯರಲ್ಲಿರೋ ಗೊಂದಲ, ನಡೆಯುತ್ತಿರೋ ಚರ್ಚೆಗಳಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪ್ರಜಾಪ್ರಭುತ್ವ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಸ್ಥಾಪಿತವಾಗಿರೋದೇ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆಗಳೇ ಪ್ರಭುಗಳು. ಅವರು ತಮ್ಮ ಪರವಾಗಿ, ತಮ್ಮ ಕ್ಷೇತ್ರದ ಜನರ ಪರವಾಗಿ ವಿಧಾನಸೌಧ ಮತ್ತು ಸಂಸತ್ನಲ್ಲಿ ದನಿ ಎತ್ತುತ್ತಾರೆ ಅನ್ನೋದು ಜನರ ಭಾವನೆ ಮತ್ತು ದನಿ ಎತ್ತಬೇಕಾಗಿರುವುದು ಜನಪ್ರತಿನಿಧಿಗಳ ಕರ್ತವ್ಯ ಕೂಡ. ಇನ್ನು ಆಡಳಿತ ಪಕ್ಷದಲ್ಲಿರೋ ನಾಯಕರು ವಿಪಕ್ಷಗಳ ವಾಕ್ಸಮರವನ್ನ ಸಮರ್ಥವಾಗಿ ಎದುರಿಸಬೇಕು. ಸರ್ಕಾರ ತಪ್ಪು ಮಾಡಿದಾಗ ವಿಪಕ್ಷಗಳು ಸರ್ಕಾರವನ್ನ ಹದ್ದುಬಸ್ತಿನಲ್ಲಿಡಬೇಕು ಅಂತಾನೆ ಪ್ರಜಾಪ್ರಭುತ್ವ ನಿರ್ಮಾಣವಾಗಿರೋದು. ಆದ್ರೆ ಸಂಸತ್ ಅಧಿವೇಶನ ನಡೆಯೋ ಟೈಮಲ್ಲಿ ಪ್ರಧಾನಿ ಮೋದಿ ಅವರ ಫಾರಿನ್ ಟ್ರಿಪ್ಗಳನ್ನ ನೋಡಿದ್ರೆ ಪ್ರಜಾಪ್ರಭುತ್ವಕ್ಕೆ ಎಲ್ಲೋ ಧಕ್ಕೆ ಆಗ್ತಿದ್ಯಾ? ಮೋದಿ ಪ್ರಜಾಪ್ರಭುತ್ವದಲ್ಲಿದ್ದಾರೋ ಇಲ್ಲ ರಾಜಪ್ರಭುತ್ವದಲ್ಲಿದ್ದಾರೋ? ಅವರು ತಮ್ಮನ್ನ ಜನಪ್ರತಿನಿಧಿ ಅಂತ ಅಂದ್ಕೊಂಡಿದ್ದಾರೋ ಇಲ್ಲ ರಾಜ ಅಂತ ಅಂದ್ಕೊಂಡಿದ್ದಾರೋ ಗೊತ್ತಾಗುತ್ತಿಲ್ಲ. ದೇಶದಲ್ಲಿ ಜ್ವಲಂತ ಸಮಸ್ಯೆಗಳಿವೆ. ನಿರುದ್ಯೋಗ, ಬಡತನ ಇನ್ನೂ ಕಡಿಮೆಯಾಗಿಲ್ಲ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಅನಾಚಾರಗಳಿಗೆ ಬ್ರೇಕ್ ಬಿದ್ದಿಲ್ಲ. ಮಣಿಪುರದಂತ ಸಣ್ಣ ರಾಜ್ಯಗಳಲ್ಲಿ ಹಿಂಸಾಚಾರ, ಕೊಲೆಗಳು ನಡೆದು ಅಲ್ಲಿನ ಕಾನೂನು ಸುವ್ಯವಸ್ಥೆ ಬುಡಮೇಲಾಗಿದೆ. ಇಂಥ ವಿಷಯಗಳ ಬಗ್ಗೆ ಮೋದಿ ತಮ್ಮ ಮನ್ ಕಿ ಬಾತ್ ನಲ್ಲಿ ಯಾಕೆ ಮಾತನಾಡ್ತಿಲ್ಲ? ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದ ಕದನ ವಿರಾಮವನ್ನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಖಾತೆಗೆ ಹಾಕೊಂತಿದ್ದಾರೆ. ಈ ವೇಳೆ ಕೇಂದ್ರ ಸರ್ಕಾರ ಸರ್ವಪಕ್ಷ ಸಭೆ ಕರೆದಿತ್ತು. ಆದ್ರೆ ಆ ಸಭೆಗೆ ಮೋದಿ ಗೈರಾಗಿದ್ರು. ಆನಂತರ ಗುಜರಾತ್ನಲ್ಲಿ ಏರ್ ಇಂಡಿಯಾ ವಿಮಾನ ದುರಂತ ನಡೆದು ಇನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಈ ಬಗ್ಗೆ ವಿಪಕ್ಷಗಳು ಕೇಳಿದ ಪ್ರಶ್ನೆಗಳಿಗೆ ಮೋದಿ ಆನ್ಸರ್ ಮಾಡಿರ್ಲಿಲ್ಲ. ಅಂದ್ರೆ ಮೋದಿ ವಿಪಕ್ಷಗಳ ಟೀಕೆಗೆ ಉತ್ತರ ಕೊಡಲ್ಲ, ಪ್ರೆಸ್ ಮೀಟ್ ಕೂಡ ಮಾಡಲ್ಲ, ಸರ್ವಪಕ್ಷ ಸಭೆಗಳಿಗೂ ಹಾಜರಾಗಲ್ಲ. ಹೋಗ್ಲಿ, ಈಗ ಸಂಸತ್ ಅಧಿವೇಶನದಲ್ಲಾದ್ರೂ ಇರ್ಬೇಕಲ್ವಾ? ಆ ಮೂಲಕ ವಿಪಕ್ಷಗಳ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರಿಸಬೇಕಲ್ವಾ? ಹಾಗಾದ್ರೆ ದೇಶದ ಪ್ರಧಾನಿಯಾಗಿ ಮತ್ತು ಸರ್ಕಾರದ ಮುಖ್ಯಸ್ಥರಾಗಿ ವಿಪಕ್ಷಗಳು ಕೇಳೋ ಪ್ರಶ್ನೆಗಳನ್ನ ಅತ್ಯಂತ ಧೈರ್ಯವಾಗಿ ಎದುರಿಸಲು ಹಿಂಜರಿಯೋದೇಕೆ?
ಸಂಸತ್ ಅಧಿವೇಶನ ನಡೆಯೋ ಟೈಮಲ್ಲಿ ಪ್ರಧಾನಿ ಮೋದಿ ಇವತ್ತಿಂದ ಒಟ್ಟು ನಾಲ್ಕು ದಿನಗಳ ಕಾಲ ಯುಕೆ ಮತ್ತು ಮಾಲ್ಡೀವ್ಸ್ಗೆ ಭೇಟಿ ನೀಡಲಿದ್ದಾರೆ. ಎರಡು ದಿನ ಯುಕೆಯಲ್ಲಿದ್ರೆ ಜುಲೈ ಇಪ್ಪತ್ತೈದು ಇಪ್ಪತ್ತಾರರಂದು ಮಾಲ್ಡೀವ್ಸ್ನಲ್ಲಿರಲಿದ್ದಾರೆ. ದೇಶದಲ್ಲಿದ್ದರೂ ಸಂಸತ್ತಿಗೆ ಹಾಜರಾಗದ ಕುಖ್ಯಾತಿಯನ್ನ ಹೊಂದಿರೋ ಪ್ರಧಾನಿಗಳು ಈಗ ಸಂಸತ್ ಅಧಿವೇಶನ ಆರಂಭವಾಗುತ್ತಿದ್ದಂತೆ ವಿದೇಶ ಪ್ರವಾಸಕ್ಕೆ ಅಣಿಯಾಗಿದ್ದಾರೆ. ಅಧಿವೇಶನ ಬಿಡಿ, ಸರ್ವಪಕ್ಷ ಸಭೆಗೂ ಪ್ರಧಾನಿ ಹಾಜರಾಗಿಲ್ಲ. ಇದು ಸ್ಪಷ್ಟವಾಗಿ ವಿಪಕ್ಷಗಳ ಪ್ರಹಾರದಿಂದ ತಪ್ಪಿಸಿಕೊಳ್ಳುವ ಯತ್ನದಂತೆ ಭಾಸವಾಗ್ತಿದೆ. ಮೋದಿ ನಾಲ್ಕು ದಿನ ಅಧಿವೇಶನ ಗೈರಾದ್ರೆ ದೊಡ್ಡ ಪ್ರಮಾದವೇನೂ ಆಗೋದಿಲ್ಲ ಅಂತೇಳಿ ಕೆಲ ಭಕ್ತರು ಪುಂಗ್ತಾರೆ. ಆದ್ರೆ ಈವರೆಗೆ ಮೋದಿ ಅದೆಷ್ಟು ಬಾರಿ ಅಧಿವೇಶನಕ್ಕೆ ಹಾಜರಾಗಿದ್ದಾರೆ, ಮಾತನಾಡಿದ್ದಾರೆ, ವಿಪಕ್ಷಗಳ ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ ಅನ್ನೋದನ್ನ ಒಮ್ಮೆ ಕ್ರಾಸ್ ಚೆಕ್ ಮಾಡಿಕೊಂಡ್ರೆ ಒಳ್ಳೇದು. ನಿಜ ಹೇಳ್ಬೇಕು ಅಂದ್ರೆ ಪ್ರಧಾನಿ ಮೋದಿ ಅವರು ಅಧಿವೇಶನಕ್ಕೆ ಗೈರಾಗುತ್ತಿರೋದು ಇದೇ ಮೊದಲೇನೂ ಅಲ್ಲ. ಈ ಹಿಂದೆಯೂ ಸಾಕಷ್ಟು ಬಾರಿ ಗೈರಾಗಿದ್ದಾರೆ. ಆ ಮೂಲಕ ವಿಪಕ್ಷಗಳ ಟೀಕೆಗೆ ಗುರಿಯಾಗಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಈವರೆಗೆ ನಿರಂತರವಾಗಿ ಮೋದಿ ವಿರುದ್ಧ ವಿಪಕ್ಷಗಳು ವಾಗ್ದಾಳಿ ನಡೆಸಲು ಪ್ರಮುಖ ಕಾರಣ ಸಂಸತ್ನಲ್ಲಿ ಪ್ರಧಾನಿ ಹಾಜರಾತಿ. ಈ ಎಲ್ಲ ಬೆಳವಣಿಗೆ ನಡುವೆ ಪ್ರಧಾನಿ ಮೋದಿ ಅವರು ತಾನು ಸಂಸತ್ಗಿಂತ ಮೇಲೆ ಅಂತ ಭಾವಿಸಿರಬೇಕು ಅಂತೇಳಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರು. ಈ ಮಾತನ್ನ ಮೋದಿ ಅವರ ಪ್ರತಿ ನಡೆಯು ಸ್ಪಷ್ಟಪಡಿಸುತ್ತಿದೆ. ಇನ್ನ ಮೋದಿ ವಿದೇಶಿ ಪ್ರವಾಸ ಮಾಡ್ತಿರೋದಾದ್ರೂ ಯಾಕೆ? ಇವರ ವಿದೇಶಿ ಪ್ರವಾಸದಿಂದ ಭಾರತ ವಿಶ್ವಗುರು ಆಗಿದ್ಯಾ? ಇಲ್ಲ. ಗಾಜಾ, ಪ್ಯಾಲೆಸ್ತೇನ್, ಇಸ್ರೇಲ್ ವಿಚಾರದಲ್ಲಿ ದೃಢ ನಿಲುವು ತೆಗೆದುಕೊಳ್ಳದ ಭಾರತ ಹಲವು ಪ್ರಜಾಪ್ರಭುತ್ವ ದೇಶಗಳಿಂದ ದೂರ ಸರಿಯುತ್ತಿರುವಂತಿದೆ. ಹಾಗಾದ್ರೆ ಜನರ ದುಡ್ಡಲ್ಲಿ ಪ್ರಧಾನಿ ಮೋದಿ ವಿಪರೀತ ವಿದೇಶಿ ಪ್ರವಾಸ ಮಾಡೋದು ಎಷ್ಟು ಸರಿ? ಇದನ್ನ ನೋಡಿದ್ರೆ ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಗಾದೆ ನೆನಪಾಗಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.